ಕೊಲ್ಲಾರದಾಗನ ಹೊಸ ಯೋಜನೆ ಬಂದ ಕೂಡ ಜಾಗ ಇಲ್ಲ ಅಲ್ಲಿ. ಐನೂರು ಎಕರೆ ನಾವು ಇದ್ದಾಗ ಮಾಡೀವಿ, ಅದನ್ನು ನಾವು ಮಾಡೀವಿ. ಹೊಸ ಯೋಜನೆ ಬಂದ್ರೆ ನಾವೊಂದು ಕಿತ್ತೂರು ನಮ್ಮ ಸ್ಕೂಲ್ ತೊಗೊಂಬಂದೆ ಅಲ್ಲಿ ಕೋಲಾರಕ್ಕೆ. ಬಾಗೇವಾಡಿಗೆ ಯಾರು ಜಮೀನು ಕೊಡಲಿಲ್ಲ. ಸರ್ಕಾರ ರೇಟ್ ಎಷ್ಟು ಒಂದು ಎಕರೆಗೆ? ಎಕರೆಗೆ ಮೂರು ಲಕ್ಷ. ನಮ್ಮಲ್ಲಿ ರೇಟ್ ಎಷ್ಟಿತ್ತು ಅವಾಗ ಸಾಲಿ ಬರುವಾಗ? ಒಂದು ಎಕರೆಗೆ ಹದಿನೈದು ಲಕ್ಷ. ಅದಕ್ಕೆ ನಾನು ಮನವೊಲಿಸಿ ಒಬ್ಬ ಶಂಕರ್ ಬಾಲಗೊಂಡ ಮನವೊಲಿಸಿ ಕೇವಲ ಹದಿನಾರು ಲಕ್ಷ ಹದಿನೆಂಟು ಲಕ್ಷಕ್ಕೆ ಆರು ಎಕರೆ ಜಮೀನು ಕೊಟ್ಟಿನಿ. ಅಲ್ಲಿ ಕಿತ್ತೂರಾಣಿ ಚೆನ್ನಮ್ಮ ಸ್ಕೂಲ್ ಆಗೈತಿ. ಪಾಪ ಅವ್ನು ನಾ ಇನ್ನೊಂದು ಐವತ್ತು ಲಕ್ಷ ಏನಾರು ಮಾಡಿ ಕೊಡ್ತೀನಪ್ಪ ಅಂತ ಹೇಳಿದ್ರೆ ನಾನು ಮುಂದೆ ಸೋತಿನೇ ಕೊಡೋಕ್ಕಾಗಿಲ್ಲ ಅವನಿಗೆ. ಅಂದ್ರೆ ಈ ಊರಾಗಿನ ಜಾಗ ಬಳಸಬಾರ್ದಂತ ಆರು ಎಕರೆ ಅಂದ್ ಮಾಡೀನಿ ನಾನು. ಇವ್ರು ಮಾಡಿ ಪಾಲಿಟೆಕ್ನಿಕ್ ಕಾಲೇಜ್ ತಂದ್ರು, ಅದನ್ನ ಮಾಡಬೇಡ್ರಿ ಅಂತ ಹೇಳಿದೆ ನಾನು. ಪಾಲಿಟೆಕ್ನಿಕ್ ಕಾಲೇಜ್ನಾಗ ಕೇವಲ ಕೊಲ್ಲಾರ ಹುಡುಗರು ಕಲಿಯ ಕಲಿಯಂಗಿಲ್ಲ ಅಲ್ಲಿ, ಮೆರಿಟ್ ಬಂದು ಕಲಿತಾರ ಅಲ್ಲಿ. ಕಿತ್ತೂರಾಣಿನೂ ಹಂಗೆ, ಮುರಾರ್ಜಿನೂ ಹಂಗೆ. ಇವೆಲ್ಲ ಸ್ಕೂಲ್ನಾಗ ಕೊಲ್ಲಾರದ ಒಂದು ಹತ್ತಿಪ್ಪತ್ತು ಹುಡುಗರು ಇರಂಗಿಲ್ಲ ಅಲ್ಲಿ. ಕೊಲ್ಲಾರ ಕಿಟ್ಟಂತ ಯಾಕೆ ಜಾಗ ಬಳಸ್ತೀರಿ ನೀವು ಪುನರ್ವಸತಿ ಕೇಂದ್ರದಾಗ? ತಾಲೂಕಾಗೈತಿ, ಜಾಗ ಬೇಕು ಅದಕ್ಕೆ. ಹೊರಗೆ ಜಾಗ ನಾ ಹೆಂಗೆ ತೊಗೊಂಡಿಲ್ಲ ಕಿತ್ತೂರಾಣಿ ಸ್ಕೂಲ್ಗೆ ಆರು ಎಕರೆ ನೀವು ತೊಗೊಂಡು ಮಾಡ್ರಿ ಅಂತ ಪಾಲಿಟೆಕ್ನಿಕ್ ಹೇಳಿ ಕೇಳಿಲ್ಲ ಅವ್ರು, ಅದನ್ನ ಮಾಡಿ ಬಳಸಿರಿ. ಮತ್ತೆ ಎ ಪಿ ಎಂ ಸಿ ಮಾಡಕತ್ತಾರ ಅಂತ ಹೇಳಿ ಇವ್ರು ಎ ಪಿ ಎಂ ಮಂತ್ರಿಯಾಗಿ ಎ ಪಿ ಎಂ ಸಿ ಅಂತ ದಾಡಿ ಆಗೈತಿ, ಏನು ಬರ್ತಾನೆ ಬಂದೈತಿ. ನಾನು ಎ ಪಿ ಎಂ ಸಿ ಮಂತ್ರಿ ಇದ್ದೆ, ಅದ್ರ ಉತ್ಪನ್ನ ಸರ್ಕಾರ ಕೊಡ್ತೀವಿ ನಾವು. ಅದನ್ನ ನೀ ಎ ಪಿ ಎಂ ಮಂತ್ರಿ ಇದಿ, ಎಲ್ಲಿ ಮಾಡ್ತೀವಿ ಮಾಡಿ, ಹೊರಗೆ ಜಾಗ ತಗೊಂಡ್ ಮಾಡಲ್ಲ. ಇದ್ದಂಥ ಜಾಗ ಆಗಿ ಮಾಡಿದ್ರೆ ಜಾಗ ಎಲ್ಲಿ ಐತೆ ಕೊಲ್ಲಾರದಾಗ? ಮಿನಿ ವಿಧಾನಸೌಧ ಕಟ್ಬೇಕಂತ ಹೇಳ್ತೀರಿ, ಅದು ಸಾಲಿ ಮುಂದೆ ಕಟ್ಟಕತ್ತೀರಿ, ನಾಳೆ ಫಂಕ್ಷನ್ ಮಾಡಕತ್ತೀರಿ, ಅಲ್ಲಿ ಕಟ್ತೀವಿ ಅಂತ ಹೇಳ್ತೀರಿ. ಇನ್ನೊಂದು ನೂರು ಎಕರೆ ಜಮೀನು, ಕನಿಷ್ಠ ನೂರು ಎಕರೆ ಕೊಲ್ಲಾರ ಪುನರ್ವಸತಿ ಕೇಂದ್ರಕ್ಕೆ ಹೆಚ್ಚಿನ ಅಭಿವೃದ್ಧಿ ಸಲುವಾಗಿ ಡಿ ಕೆ ಶಿವಕುಮಾರ್ ಅವರು ನೀವು ಸೇರಿ ಒಂದು ನೂರು ಎಕರೆ ಹೊಸದಾಗಿ ನಾವು ಜಮೀನು ತಗೋತೇವೆ ಅಂತಕ್ಕಂಥ ಘೋಷಣೆ ಮಾಡ್ಬೇಕಂತ ನಾಳೆ ಅವರು. ಇದ್ದ ಜಾಗದಾಗ ಕಟ್ಟುವಾಗಿಲ್ಲ, ಹೊಸ ಏನೋ ಬರಲಿ, ಅವು ಹೊಸ ಜಮೀನು ತಗೊಂಡು ಕಟ್ಬೇಕಂದ್ರೆ ಮೂರು ಪ್ರಶ್ನೆ ಇಟ್ಟಿನಿ ಅವ್ರಿಗೆ. ಒಂದು ಕೊಲ್ಲಾರ ಮನೆಗಳ ಪರಿಹಾರಧನ, ಹದಿನಾಲ್ಕು ತೊಂಬತ್ತೆರಡು ಮನೆಗಳ ಹೆಚ್ಚುವರಿ ಪರಿಹಾರಧನ, ಆಮೇಲೆ ಕೃಷ್ಣಾ ಮೇಲ್ದಂಡೆ ಯೋಜನೆ ಐನೂರ ಇಪ್ಪತ್ನಾಲ್ಕು ಡ್ಯಾಮ್ ಎತ್ತರಿಸುವಂಥದ್ದು ಕೊಡ್ತಕ್ಕಂಥ ಭೂಮಿ ಪರಿಹಾರ ಇರ್ಬೋದು, ಮತ್ತೊಂದು ಇರ್ಬೋದು, ಅದನ್ನು ಮಾಡುವಂಥದ್ದು. ಒಂದು ಕೊಲ್ಲಾರ ಪುನರ್ವಸತಿ ಕೇಂದ್ರಕ್ಕೆ ಒಂದು ಇನ್ನೊಂದು ನೂರು ಮಿನಿಮಮ್ ಒಂದು ನೂರು ಎಕರೆ ಜಮೀನು ಹೊಸದಾಗಿ ತಗೊಂಡು ಅದಕ್ಕೆ ಡೆವಲಪ್ಮೆಂಟ್ ಕೊಡಬೇಕು ಅಂತ ಮೂರು ಪ್ರಶ್ನೆ ಇಟ್ಟಿನಿ. ನಿಮ್ಗೆ ಸಂಬಂಧಪಟ್ಟು ಅದಾವ, ಅವರು ನೀರಾವರಿ ಮಂತ್ರಿ ಅದಾರ, ನೀವು ಭಾಳ ಅಭಿವೃದ್ಧಿ ಪರವಾಗಿ ಭಾಳ ಹೇಳಕತ್ತಿ ಮಾರ. ನಾಳೆಗೆ ಒಂದು ಮೂರು ಘೋಷಣೆ ಮಾಡಿಬಿಟ್ಟಂದ್ರೆ ನಾನು ನಾಳೆಗೆ ನಿನಗೆ ಒಂದು ದೊಡ್ಡ ಹಾರ ಹಾಕ್ಬಿಡ್ತೀನಿ ಅಲ್ಲೇ ಇಬ್ಬರಿಗೆ. ನಿಮಗೆ ಘೋಷಣೆ ಮಾಡಿ ಸಾಕು ನೋಡಿ, ಮುಂದೆ ಮಾಡೋದು ಆ ಮಾತು ಬೇರೆ. ಈ ರೀತಿ ದಗಲಬಾಜಿ ಮಾತು ಹೇಳುವಂಥದ್ದು ಬೇಡ. ಅದಕ್ಕೆ ಶಿವಾನಂದ ಪಾಟೀಲ್ರೆ ಮತ್ತೊಮ್ಮೆ ಹೇಳ್ತೀನಿ, ಈ ಈ ಲೆಟರ್ ನಾನು ಎಲ್ಲರಿಗೂ ಕೊಟ್ಬಿಡ್ತೀನಿ, ಬೇಕಾದ್ರೆ ನೀವು ತಗೋ ಇದನ್ನ. ಇದ್ರಾಗ ಮಾಡಿದಂಥ ಕೆಲಸ ಕಾರ್ಯಗಳಲ್ಲಿ ಏನೂ ಆಗಿಲ್ಲ ಅಂತ ಹೇಳುವಂತಂದ್ರೆ ನಾನೇ ಒಂದು ಸ್ಟೇಜ್ ಹಾಕ್ತೀನಿ, ಟೈಮ್ ನೀ ಕೊಡು, ಟೈಮ್ ನೀ ಕೊಡ, ಸ್ಥಳನೂ ನೀವು ಹೇಳ, ಸ್ಟೇಜ್ ನಾ ಹಾಕ್ತೀನಿ, ಬಂದು ನಾನು ಬರ್ತೀನಿ, ನೀನು ಬಾ, ಇಬ್ಬರು ಚರ್ಚೆ ಮಾಡೋಣ. ನಾ ಮಾಡಿದಂಥ ಪೆಂಪ್ಲೆಟ್ಗಳು ಸುಳ್ಳಿತ್ತಂದ್ರ ಸುಳ್ಳಿತ್ತಂದ್ರೆ ನನ್ನ ಮನೆಗೆ ಪಿಸ್ತೂಲ್ ಐತಿ, ಆ ಪಿಸ್ತೂಲ್ನ ಹುಡ್ಕೊಂಡು ನಾನು ಸತ್ತೋಕೇನಿ. ನೀನು ಪಿಸ್ತೂಲ್ ತೊಗೊಂಡ್ ಬಾ, ನೀ ಮಾಡಿಲ್ಲ ಅಂದ್ರೆ ನೀ ಸಾಯ್ಬೇಕಾ ವೇದಿಕೆ ಮ್ಯಾಗ. ಇದೊಂದು ಸವಾಲು. ಆ ತಾಯಿಗಳಿಗೆ ಗಂಡಂದ್ರೆ ಬೇಯುದಿಲ್ಲ ನಾನು, ಅವ್ನು ಹುಟ್ಟಿ ಇವ್ ಹುಟ್ಟಿ ಅನ್ನಂಗಿಲ್ಲ ನಾನು. ನಾವು ಯಾರಿಗೆ ಹುಟ್ಟಿ ಅವ್ನ ತಾಯಿ ಗೊತ್ತಿರ್ತೈತ, ತಾಯಿನ ಕೇಳ್ಬೇಕು. ನನ್ಗೆ ಯಾರಿಗೆ ಹಿಡ್ದಿವ ತಾಯಿ ಕೇಳಿ ತಾಯಿ ಹೇಳ್ತಾಳೆ, ಅಪ್ಪ ಹಿಡ್ದಾರು ಬೇರೆ ಹಿಡ್ದಾರು ಅವ್ರು ಹೇಳ್ತಾರೆ. ನಮ್ಗೆ ಚಿಲ್ಲರ್ ಮಾತು ಮಾತಾಡಕ್ ಹೋಗುದಿಲ್ಲ ನಾನು. ನಾನೇ ಅಂತಕ್ಕಿನಿ, ನನಗೇನು ಆಸೆ ಇಲ್ಲ, ಎಪ್ಪತ್ತೊಂದು ವರ್ಷ ಆಗ್ಯಾವ ನನಗೆ, ಮಾಡಕ್ ಏನು ಉಳಿದಿಲ್ಲ ಬಾಕಿ ಇಲ್ಲ, ಎಲ್ಲಾನು ಮಾಡಿನ ನಾ ಈಗ. ಅದು ನಿನಗೆ ಆಸೆ ಇತ್ತಂದ್ರ ಇನ್ ತಗೊಂಬ, ನೀ ಹೇಳಿದ ಡೇಟಿಗೆ ಒಂದು ಸ್ಟೇಜ್ ಹಾಕುನು, ಅಲ್ಲಿ ಸವಾಲ್ ಹಾಕುನು, ಬರ್ಲಿ ದಾಖಲೆ ಸಿಗುತ್ತೆ, ನಾನು ಬರ್ತೀನಿ, ನೀನು ತಗೊಂಡ್ ಬಾ, ಈಗ ನಾ ಕೊಡ್ತೀನಿ ಇದ್ರ ದಾಖಲೆ ಏನಂತ. ಇದು ಇದಾಗ ಇದಾಗ ಏನ್ರ ನಿನ್ನ ಪಾತ್ರ ಇತ್ತಂದ್ರ ಐತ ಸಿದ್ಧ ಮಾಡಿದೆ ಅಂದ್ರ ಅವತ್ತು ನಾ ಹಂಗ ಮನೆಗೆ ಹೋಗುದಿಲ್ಲ, ಜೀವಂತ ಹೋಗುದಿಲ್ಲ ಮನೆಗೆ, ನೀನು ಹೋಗ್ಬಾರ್ದು ಸುಳ್ಳಾದ್ರ. ಇದು ನನ್ನ ಸವಾಲ್.
ಡ್ಯಾಮ್ ತುಂಬತೈತಿ, ಕರೆಂಟ್ ಬೇಕಲ್ಲ, ಕರೆಂಟ್ ನಿಂದಿರಬಾರ್ದು, ಅದಕ್ಕೆ ಎನ್ ಟಿ ಪಿ ಸಿ ತೊಗೊಂಡ್ಬಂದೇವು. ಅದು ಇದು ಅವ್ರಿಗೆ ಅದು ಗೊತ್ತೂ ಇಲ್ಲ. ಈಗ ಯಾರು ಅದನ್ನ ದಾಖಲೆ ಮಾಡಂಗಿಲ್ಲ. ಅವಾಗೇನೋ ಬೂದಿ ಬಾ ಬೂದಿ ಬಾಗೆ ಹೊಡ್ಯಾಕತ್ತಿ ಹೆಂಗೆ ಆಕತ್ತೆ, ನಮ್ಮ ಎಂ ಪಿ ಅವ್ರ ಪಾತ್ರ ದೊಡ್ಡ ಇದು ಸಿಗ್ನೇಚರ್ ಸಾಹೇಬ್ರು ಇದು ತೊಗೊಂಬಂದೇವು. ನಮ್ಗಿಬ್ಬರಿಗೆ ಬೇದ್ರ ಸಾಕಷ್ಟು ಅವಾಗ ಬೇದ್ರು ನಾವು ತಂದೆವು. ಅಂದ್ರೆ ಈಗ ಯಾರು ಅದನ್ನ ತಕರಾರು ಮಾಡಂಗಿಲ್ಲ. ನಮ್ಮ ನೌಕರಿ ಹಚ್ರಿ, ಇನ್ನು ನೌಕರಿ ಹಚ್ರಿ, ನಮ್ಮ ನಮ್ಮ ಲೆಟರ್ ಪ್ಯಾಡ್ ಸಾಲಲ್ಲ ಅಲ್ಲಿ. ಖುಷಿ ಆಗೈತೆ ನಮಗೆ. ಅವಾಗ ಇಲ್ಲಿ ಮುಳವಾಡ ಮಟ್ಟಿಗೆ ಒಂದು ಕೈಗಾರಿಕಾ ಪ್ರದೇಶ ಮಾಡಿ ಮೂರುವರೆ ಸಾವಿರ ಎಕರೆ, ಅದು ಮೂರುವರೆ ಸಾವಿರ ಎಕರೆ, ಇದು ಮೂರುವರೆ ಸಾವಿರ, ಏಳು ಸಾವಿರ ಎಕರೆ ಒಂದೇ ಕ್ಷೇತ್ರದ ಗ್ರಾಮಾಂತರದೊಳಗೆ ಕೈಗಾರಿಕೆ ಮಾಡಿರ್ತಕ್ಕಂಥ ಬಾಗೇವಾಡಿ ಕ್ಷೇತ್ರ ಅಂತ ಹೇಳ್ತಾರೆ ಇದನ್ನು. ಬೆಂಗಳೂರು ಅಂತ ಜಿಲ್ಲೆಗಳನ್ನ ಬಿಟ್ಟರೆ ಗ್ರಾಮಾಂತರ ಪ್ರದೇಶದಾಗ ಏಳು ಸಾವಿರ ಎಕರೆ ಕೈಗಾರಿಕಾ ಪ್ರದೇಶ. ಮುಳವಾಡ ಮಟ್ಟಿಗೆ ಎಲ್ಲ ಫ್ಯಾಕ್ಟ್ರಿ ಬರಾಕತ್ತೇವ, ನೋಡಕತ್ತೀರಿ ನೀವು. ಆ ಫ್ಯಾಕ್ಟ್ರಿ ಇದ್ರಿಗೆ ನೋಡ್ರಿ, ಚೆಕ್ ಮಾಡ್ರಿ ನೀವು. ಪುನಃ ಬಾಂಬೆ ಫ್ಯಾಕ್ಟ್ರಿ ಬರಾಕತ್ತೇವ. ಇಲ್ಲಿ ಕೂಡ ಸುತ್ತಿರ್ತಕ್ಕಂಥ ಇಪ್ಪತ್ತು ಹಳ್ಳಿ ಕೂಡ ಹತ್ತು ವರ್ಷದಾಗ ಚಿತ್ರ ಬದಲಾಕತ್ತೆ. ಈಗ ಹೆಂಗ ಅಲ್ಲಿ ಎನ್ ಟಿ ಪಿ ಸಿ ಆಗೈತೆ, ಇಡೀ ಕ್ಷೇತ್ರ ತುಂಬಾನ ಇದು ಬದಲಾವಣೆ ಆಗಿರ್ತಕ್ಕಂಥ. ಆ ಎನ್ ಟಿ ಪಿ ಸಿ ಬಂದ್ರೆ ಮತ್ತೊಂದು ಏನಾಗ್ಯದ, ಅಲ್ಲಿದ್ದಂಥ ಐದು ಪಂಚಾಯತ್ಗಳಿಗೆ ಕೋಟಿಗಟ್ಟಲೆ ಅನುದಾನ ಕೊಡಕತ್ತಾರ ಅವ್ರು. ಮಸೂತಿ, ತೆಲಿಗಿ, ಗೊಳಸಂಗಿ, ಮುತ್ತಿಗಿ, ಕೂಡ್ಗಿ ಐದು ಪಂಚಾಯತಿಗೆ ಎರಡು ಕೋಟಿ, ಮೂರು ಕೋಟಿ, ನಾಲ್ಕು ಕೋಟಿ, ಎಂಟು ಕೋಟಿ ತನಕ ಫಂಡ್ ಬರ್ಲಾಕತೈತೆ ಅವ್ರಿಗೆ. ಅಂದ್ರೆ ಅಲ್ಲಿ ಆ ಇದ್ದಂಥ ರಸ್ತೆಗಳು, ಬಾಗೇವಾಡಿ ರಸ್ತೆ ಭಾಳ ಚಲೋ ಆಗ್ಯಾವ ಅಂದ್ರೆ ಇದು ಕಾರಣ ಐತಿ. ಎನ್ ಟಿ ಪಿ ಸಿಯ ಫಂಡ್ಗಳು ಅಲ್ಲಿ ಬರಾಕತ್ತೇವ, ರಸ್ತೆಗಳು ತಾವು ತಾವು ಆಗತ್ತೇವ. ಶಿವಾನಂದ ಪಾಟೀಲ್ ಶ್ರಮ ಏನೂ ಇಲ್ಲ ಅಲ್ಲಿ, ಏನೂ ಇಲ್ಲ ಅಲ್ಲಿ. ಅದಕ್ಕೆ ಇವು ಪ್ರಮುಖವಾಗಿರ್ತಕ್ಕಂಥ ಕೆಲವು ವಿಚಾರಗಳನ್ನ ಹೇಳಿದ್ದೀನಿ ನಾನು. ಅದ್ರ ಜೊತೆಗೆ ಆ ಬ್ರಿಡ್ಜದ್ದು ಬೇಕಾ ಅವಾಗ ಒಂದು ಪುಸ್ತಕ ಬಿಡುಗಡೆ ಮಾಡಿ ಓಪನಿಂಗ್ದಾಗ ನಾ ಸೋತಿದ್ದೆ ಅವಾಗ. ಪಗು ಸಿದ್ದಾಪುರ ಬರ್ದಾರ ಪುಸ್ತಕ, ಇದು ಗಡಬಡಿಯಾಗಿ ಬರ್ದಾರ. ನಮ್ಮ ಮಕ್ಕಳ ಮದುವೆ ಇತ್ತು ಅವತ್ತು, ನಾವು ಓಪನಿಂಗ್ ಮಾಡೇವಿ ಅದನ್ನು. ಕೋಲಾರ ಸೇತುವೆ ಅಂತ ಭಾಳ ಗಡಬಡಿಯಾಗಿ ಬರ್ದಾರ ಅವರು. ಮುರುಗೇಶ್ ನಾರಾಯಣ ಆಚೆ ಕಡೆ ಎಂ ಪಿ ಇದ್ರು ಅವಾಗ ಇದನ್ನ ಮಾಡಿದ ಬುಕ್ಕ. ಆಮೇಲೆ ನಿಮ್ಗೆ ಕೊಟ್ಟು ಕಳಿಸ್ತೀನಿ ಅದನ್ನು.
ನಾಳೆ ಮೊಸರು ಉತ್ಸವ ಅಂತ ಮಾಡತ್ತಾರ.
ಇನ್ನೇ ಅದ ಇದನ್ನು ಮುಗಿಸ್ಬಿಡ್ತೀನಿ ಅಂತ, ಇದನ್ನು ಮುಗಿಸಿ ಆ ಕಡೆ ಬರ್ತೀನಿ. ಇವೆಲ್ಲ ಅವಾಗ ಹಳೆ ಕಾಲದ ಫೋಟೋಗಳೆಲ್ಲ, ಆ ಬ್ರಿಡ್ಜ್ ಪಾಯ ಆಗುವಾಗಿನ ಫೋಟೋಗಳೆಲ್ಲ, ಬ್ರಿಡ್ಜ್ ಕೆಲಸ ನಡೆದಾಗ ಅಶೋಕ್ ತಿಮ್ಸೆಟ್ಟಿ ಇಟ್ಟಾರ, ನನ್ನ ಕಡೆ ಇಲ್ಲ ಅವು. ಆಮೇಲೆ ಹೋರಾಟ ಮಾಡಿದಾಗ ಫೋಟೋ ಇವು, ಹೋರಾಟ ಕೂತಾಗಿನ ಫೋಟೋ ಇವು. ಅಂತ ಎಷ್ಟೋ ಹೋರಾಟ, ಒಂದು ಹೋರಾಟ ಅಲ್ಲ ಅದು. ಬ್ರಿಡ್ಜಿನ ಸಲುವಾಗಿ ಹೋರಾಟ, ಆ ಮುಳವಾಡಿ ಯತ್ನ ಬಾಗಲಕೋಟೆ ವಿಜಯಪುರ ಜಿಲ್ಲೆ ಸಮಗ್ರ ನೀರಾವರಿ ಆಗ್ಬೇಕು, ಕೆರೆ ತುಂಬಬೇಕಂತ ಒಮ್ಮೆ ಮೂರು ತಿಂಗಳ ಧರಣಿ ಮಾಡೀವಿ, ಒಮ್ಮೆ ದೇಡ್ ತಿಂಗಳ ಧರಣಿ ಮಾಡೀವಿ. ಆಮೇಲೆ ಆ ಒಂದು ವಾರ ಉಪವಾಸ ಕೂತೀವಿ, ಭೀಮಾನಂದ ಕೃಷ್ಣ ಪಾದಯಾತ್ರೆ ಮಾಡೀವಿ. ಇಷ್ಟ ಆದ್ಮ್ಯಾಗ ಅಧಿಕಾರ ಬಂದಾಗ ಮಂಜೂರಿ ಮಾಡೀವಿ. ಇದು ನಾವು ಹೇಳುವಂಥದ್ದು. ಆಮೇಲೆ ಎಲ್ಲ ಬಂದು. ಆಮೇಲೆ ಕೃಷ್ಣಾ ನದಿಗೆ ಬಾಗಿನ ಅರ್ಪಣೆ ಮಾಡುವಂಥದ್ದು.
ಕಾವೇರಿ ನದಿಗೆ ಮಾತ್ರ ಮಾಡ್ತಿದ್ರು. ಅವಾಗ ನಾನು ವಿಧಾನಸಭೆಯಲ್ಲಿ ಪ್ರಶ್ನೆ ಹಾಕಿ ಹಾಕಿ ಎಸ್ ಎಂ ಕೃಷ್ಣ ಒಪ್ಪಿಸಿ ಆವಾಗ ಆಲ್ಮಟ್ಟಿ ಡ್ಯಾಮಿಗೆ ಮುಖ್ಯಮಂತ್ರಿಗಳು ಬಂದು ಕಾವೇರಿಗೆ ಹೆಂಗೆ ಪೂಜೆ ಮಾಡ್ತಾರೋ ಆಲ್ಮಟ್ಟಿಗೆ ಮಾಡ್ಬೇಕಂತ ಫಸ್ಟ್ ನಾ ಎಮ್ ಎಲ್ ಎ ಇದ್ದಾಗ ಆಲ್ಮಟ್ಟಿಗೆ ಅನ್ನೋ ಸಂಪ್ರದಾಯ ಶುರು ಮಾಡೀನಿ. ಈಗ ಕೂಡ ಪ್ರತಿ ವರ್ಷ ಯಾವುದೇ ಮುಖ್ಯಮಂತ್ರಿ ಬರಲಿ ಬಂದು ಆಲ್ಮಟ್ಟಿಗೆ ಪೂಜೆ ಮಾಡ್ತಕ್ಕಂಥದ್ದು. ಹಾಗೇನೆ ಕೃಷ್ಣಾದ ಹುಟ್ಟತಕ್ಕಂಥ ಮಹಾಬಲೇಶ್ವರ, ಸಾತಾರ ಜಿಲ್ಲೆ ಮಹಾಬಲೇಶ್ವರ, ಸುಮಾರು ಹದಿನಾರು ಹದಿನೇಳು ವರ್ಷದಲ್ಲಿ ಪೂಜೆ ಮಾಡಿ ನಮ್ಮ ಜನರಿಗೆ ಕೂಡ ನದಿ ಮೂಲ ಹೆಂಗೈತಿ ನೋಡ್ಬೇಕು ಅಂತೇಳಿ, ನೀರನ್ನು ಹೆಂಗೆ ಬಳಕೆ ಮಾಡ್ಬೇಕು ಅಂತ ಕಲ್ಪನೆ ಬರಲಿ ಅಂತ ಹೇಳಿ ಅದನ್ನು ಹದಿನಾರು ಹದಿನೇಳು ಪೂಜೆ ಮಾಡುವಂಥ ಸಂಪ್ರದಾಯ ಶುರು ಮಾಡಿರ್ತಕ್ಕಂಥದ್ದು. ಹಾಗೇನೆ ಬಿಜೆಪಿ ಸರ್ಕಾರದಾಗ ಐದು ಬಸ್ ಮಾಡಿ ಎರಡು ಜಿಲ್ಲೆಯಿಂದ ರೈತರು ಕರ್ಕೊಂಡೋಗಿ ಒಂದು ಪೂಜೆ ಕೂಡ ಮಾಡಿರ್ತಕ್ಕಂಥ ಒಂದು ವಿಶೇಷ ಐತೆ ಅದು, ಇದ್ರ ಕೂಡ ಮಾಡಿರ್ತಕ್ಕಂಥದ್ದು. ಹೀಗೆ ಆ ಅಲ್ಲಿ ಕ್ಷೇತ್ರದಲ್ಲಿರ್ತಕ್ಕಂಥ ಬಹುತೇಕ ಕೋಲಾರದಿಂದ ತಾಳಿಕೋಟೆವರೆಗೆ ಸಿಂಗಲ್ ರೋಡ್ ಇತ್ತು, ಗೊತ್ತೈತಿಲ್ಲ ನಿಮಗೆಲ್ಲ. ಮನಗುಳಿಯಿಂದ ತಾಳಿಕೋಟೆ ಬಾಗೇವಾಡಿ ತನಕ ಫಸ್ಟ್ ಎಮ್ ಎಲ್ ಇದ್ದಾಗ ಮಾಡಿದೆ. ಮುಂದೆ ನಾನು ಮಂತ್ರಿ ಇದ್ದಾಗ ಬೀಳಿಗಿಟ್ಟು ಬಾರ್ಕೇಡ್ ಅಂತ ಒಂದು ರಸ್ತೆ ಮಾಡಿ ಅದನ್ನ ದೇವಾಪುರ ಕ್ರಾಸ್ ತನಕ ಮಾಡಿದ್ದು. ಮನಗುಳಿಯಿಂದ ಆ ರೋಡ್ ಕೂಡ, ಎರಡು ರೋಡ್ ಕೂಡ ಅವಾಗ ಆಗಲಾಗಿರ್ತಕ್ಕಂಥದ್ದು. ಮೊದಲು ಸಿಂಗಲ್ ರೋಡ್ ಹೋಳ ಹಾಕಿದ್ದಿಲ್ಲ ಯಾರು ಗಾಡಿ ತಗೊಂಡು ಹೋದ್ರೆ ಆ ರೋಡ್ ಮ್ಯಾಗ ಯಾರು ಮಾಡಿದ್ರು ಗೊತ್ತಿಲ್ಲ. ಅಂದ್ರೆ ನನ್ನ ಕ್ಷೇತ್ರ ಬಿಟ್ಟು ಸೀಮಿತವಾಗಿ ದಾಟಿ ಹೋಗಿ ಮಾಡಿರ್ತಕ್ಕಂಥದ್ದೆಲ್ಲ. ಹೀಗಾಗಿ ಆ ರಸ್ತೆಗಳಿರ್ಬೋದು, ಮತ್ತೊಂದಿರ್ಬೋದು. ಇವತ್ತು ಡಬಲ್ ಲೈನ್ ಬರಾಕತ್ತಾವ ರೈಲ್ವೆ, ದಿವಸಕ್ಕೊಂದು ನಲವತ್ತು ರೈಲ್ವೆ ಬರಾಕತ್ತಾವ. ಅದಕ್ಕೆ ಓವರ್ ಬ್ರಿಡ್ಜ್ ನಮ್ಮ ಎಂ ಪಿ ಅವ್ರು ಮಾಡಿ ಎಲ್ಲ ಕಡೆ. ಇವತ್ತು ಮುಳವಾಡ್ಕೊಂಡು ಓವರ್ ಬ್ರಿಡ್ಜ್ ಆಗೈತಿ, ಇವತ್ತು ಗೊತ್ತಿಲ್ಲ, ಅದೊಂದು ಓಪನಿಂಗ್ ಆಗತ್ತೆ ಮುಳವಾಡ ಟು ಮನಗುಳಿ ಅಲ್ಲೊಂದು ಓವರ್ ಬ್ರಿಡ್ಜ್ ಆಗತ್ತೆ. ಜಿಗೇಂದ್ರ ಸಾಹೇಬ್ ಇದನ್ನು ಮಾಡಿದ್ರೆ ಸಾಕಷ್ಟು ಮ್ಯಾಕ್ಸಿಮಮ್ ಮಾಡಿದ್ರು ನಮ್ಮ ಎಂ ಪಿ ಅವರು. ಇವತ್ತಿದು ಹಿಟ್ನಳ್ಳಿ ಹಳ್ಳಿ ಗೇಟ್ ಇನ್ನೊಂದು ಹದಿನೈದು ನಿಮಿಷದಾಗ ಓಪನಿಂಗ್ ಆಗತ್ತೆ. ಇವತ್ತು ಈಗ ನಿಂತ್ರ ಅಲ್ಲಿ ಸುಮಾರು ಹತ್ತು ನಿಮಿಷದಾಗ ಸಿಕ್ಕಾಪಟ್ಟೆ ಗಾಡಿ ನಿಂತಿರ್ತಾವ ಅಲ್ಲಿ. ಅವ್ರು ಎಂ ಪಿ ಅವ್ರು ಮಾಡ್ಲಿಕ್ಕಂದ್ರೆ ಅದು ಎಷ್ಟು ಎಷ್ಟು ತೊಂದರೆ ಆಕತ್ತದು. ಅದಕ್ಕೆ ಇವೆಲ್ಲ ಓವರ್ ಬ್ರಿಡ್ಜ್ಗಳೆಲ್ಲ ಆ ಎರಡೂ ಹೈವೇಗೆ ಓವರ್ ಬ್ರಿಡ್ಜ್ ಮಾಡಿದ ನಮ್ಮ ಎಂ ಪಿ ಅವ್ರು ಕೂಡ ಭಾಳ ಮುತುವರ್ಜಿ ಮಾಡಿದ್ದಾರೆ. ಇವತ್ತು ಡಬಲ್ ಲೈನ್ ಬಂದಿದಾವ ಸೋಲಾಪುರ ಟು ಗದಗ. ಇವತ್ತು ಆ ರೈಲ್ವೆ ಇಲಾಖೆಯಲ್ಲಿ ಕೂಡ ಸಾಕಷ್ಟು ಅನುದಾನವನ್ನು ನಮ್ಮ ಎಂ ಪಿ ಅವರು ಜಿಗಜಿಣಗಿ ಸಾಹೇಬ್ರು ತಂದು ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು. ಹಾಗೇನೆ ಬಹುಹಳ್ಳಿ ಕುಡಿ ನೀರಿನ ಯೋಜನೆ ಬಂದಾಗ ನಾನು ಮಂಜೂರಿ ಮಾಡಿದ ಮ್ಯಾಗ ನಾನು ಆ ಅವಾಗ ನಾನು ಅದನ್ನ ಎಸ್ಟಿಮೇಟ್ ಮಾಡಕ್ ಒಲ್ಲೆ ಅಂದ್ರು. ರೇವಣ ಸಿದ್ದಪ್ಪ ಅಂತ ಇಂಜಿನಿಯರ್ ಇದ್ರು ಅವ್ರು ಇಲ್ಲಿ ರೈಲ್ವೆ ಸ್ಟೇಷನ್ಗೆ ಹೋಗೋ ದಾರಿ ಒಳಗೆ, ಅವ್ರಿಗೆ ಎಸ್ಟಿಮೇಟ್ ಮಾಡಕ್ ಬರಲಿಲ್ಲ. ಅವಾಗ ನೆನೆಸ್ಬೇಕು ನಾವು, ಒಬ್ಬ ಇಲಿಹಾಳ ಅಂತ ಜಡ್ ಪಿ ಒಬ್ಬ ಇಂಜಿನಿಯರ್ ಇದ್ರು, ಜೆ ಇ ಪಾಪ ಅವ ಬಿ ಎಲ್ ಡಿ ಇಂಜಿನಿಯರ್ ಹುಡುಗರು ಕರ್ಕೊಂಡು ದೀಡ್ ವರ್ಷ ಸರ್ವೆ ಮಾಡಿ ಈ ಬಿಜಾಪುರ ತಾಲೂಕಿಗೆ ಮೂರು ಪೈಪ್ಲೈನ್ ಮಂಜೂರು ಮಾಡಿ, ಬಾಗೇವಾಡಿ ತಾಲೂಕಿನಾಗ ಎರಡು ಪೈಪ್ಲೈನ್ ಮಾಡಿ ಕೊಟ್ಟರು. ಅವಾಗ ಇವ್ರು ರೇವಣ ಸಿದ್ದಪ್ಪ ಅವರು ಸ್ವೀಕಾರ ಮಾಡಿ ಆ ಮೂರು ತೆಗೆದು ಒಂದು ಮಾಡಿದ್ರು. ಅಲ್ಲಿ ಎರಡು ತೆಗೆದು ಒಂದು ಮಾಡಿ ಇಲ್ಲಿ ದೇವ್ರಿಗಂಡ್ರು ಪಂಪ್ ಕುಂಡ್ರಿ ಕಂಬು ಕಂ ಕುಂದ್ರಿಸಿ ಕಂಬೋಗಿ ಫಿಲ್ಟರ್ ಮಾಡಿ ಕಾಕಣ್ಕಿ ತನ ನಮ್ಮ ಕ್ಷೇತ್ರ ಇತ್ತು, ಬಬಲೇಶ್ವರ ಸಾವಿರ ನಮ್ಗೆ ಇದ್ದಿದ್ದಿಲ್ಲ, ಅವ್ರ ಸಹಿತ ಕುಡಿಯಾಕ ನೀರು ಕೊಟ್ಟಿವಿ. ಅಲ್ಲಿ ಬಳುತಿ ಪಂಪ್ ಕುಂಡ್ರಿಸಿ ತೆಲಗಿಗೆ ಫಿಲ್ಟರ್ ಮಾಡಿ ಮನಗುಳಿ ಒಕ್ಲಿಗೆ ಕೊಟ್ಟು, ಗೊಳಸಂಗಿ ನನಗೆ ಅವಾಗ ಇದ್ದಿದ್ದಿಲ್ಲ, ಗೊಳಸಂಗಿಗೂ ಅವ್ರು ನೀರು ಕೊಟ್ಟಿವಿ. ಆ ಜನರನ್ನ ಕೇಳ್ಬೋದು ನೀವು. ಅದ್ರ ಜೊತೆಗೆ ಕೊಲ್ಲಾರ ಕುಡಿಯಾಕ ನೀರು ಕೊಟ್ಟಿವಿ ಅಂತ ಹೇಳ್ಬಿಟ್ಟ ಬಹಾದೂರ್, ಹೆಂಗೆ ಹೇಳೋದು ಗೊತ್ತಾಗಲಿಲ್ಲ ನಾನು. ಕೊಲ್ಲಾರಕ್ಕೆ ನಾನು ಬಿಜಾಪುರ ಹೋಗಿ ನೀರು ಕುಡಿಯಾಕ ಕೊಟ್ಟಿನಿ ಗೊತ್ತಿರಲಿಲ್ಲ ನಿಮಗೆಲ್ಲ. ಫಿಲ್ಟರ್ ನೀರನ್ನೇ ಮನೆ ಕಟ್ಟಾರ ನಮ್ಮ ಹೊಸ ಊರಾಗ ಊರ್ ಜನ. ಬರೇ ಕೊಲ್ಲಾರಕ್ಕೊಂದ ಕೊಡಲಿಲ್ಲ, ಅವಾಗ ಬರಗಾಲ ಇತ್ತು ಅವಾಗ. ರೋಣ್ಯಾಳ, ಗರ್ಸಂಗಿ, ಹಿರೇಗರ್ಸಂಗಿ, ಚಿಕ್ಕ ಗರ್ಸಂಗಿ, ಕುಬ್ಕಡ್ಡಿ, ತೊಣಸಾಳ, ಹೊನಗನಹಳ್ಳಿ, ಸವನಹಳ್ಳಿ, ಜುಮ್ನಾಡ್ ನನಗೆ ಬಂದಿಲ್ಲ. ಜುಮ್ನಾಕ್ ನೀರು ಬಿಚ್ಕೊಟ್ಟಿನಿ ಬಿಜಾಪುರ ಹೋಗೋ ನೀರು. ಅವಾಗ ಈಗ ಬರಗಾಲ ಐತ್ನ ಬಿಚ್ಚವಂತ ಬಿಜಾಪುರ ಕಮಿಷನರ್ ಕರೆಸಿ ಈಗ ನಾ ಬಿಚ್ಚವನ ಮುಂದೆ ಬಂದ್ ಮಾಡ್ಕೊರಿ ನೀವು. ಆದ್ರೆ ಇವತ್ತು ಬರಗಾಲ ಐತಿ, ಮಾನವದಷ್ಟೇ ಬೇಕೇ ಬೇಕಂತೇಳಿ ಈ ಎಲ್ಲಾ ಸುಮಾರು ಇಪ್ಪತ್ತು ಹಳ್ಳಿಗಳಿಗೆ ಕೊಲ್ಹಾರ ಸೇರಿ ಕುಡಿಯೋ ನೀರನ್ನ ಬಿಜಾಪುರ ಹೋಗೋ ನೀರು ಕುಡಿಯಾಕ ಕೊಟ್ಟಿದ್ದು ಹೊಸದೇ ದೇಶದಾಗ, ರಾಜ್ಯದಾಗ. ಮುಂದೆ ಅದಕ್ಕೊಂದು ಸೆಪರೇಟ್ ಕೊಲ್ಲಾರಕ್ಕೆ ಮತ್ತೊಂದು ಇಪ್ಪತ್ತು ಕೋಟಿ ರೂಪಾಯಿ ಮಂಜೂರು ಮಾಡಿ ಜಗದೀಶ್ ಶೆಟ್ಟರ್ದಾಗ ಕೊಲ್ಹಾರ ಸೇರಿ ಐದು ಹಳ್ಳಿ ಸೇರಿ ಅದಕ್ಕೊಂದು ಇಪ್ಪತ್ತು ಕೋಟಿ ರೂಪಾಯಿ ಮತ್ತೊಂದು ಮಂಜೂರು ಮಾಡಿ. ಹಾಗೇನೆ ಅಲ್ಲಿ ಕುದುರೆ ಸಲವಾಡಿ ಭಾಗದಾಗ ಹೂವಿನಪ್ರಿಗೆ ದೇವರಪುರಿ ಕ್ಷೇತ್ರದ ಒಂದು ಎಪ್ಪತ್ತು ಹಳ್ಳಿ, ನಮ್ಮ ಒಂದು ಹತ್ತು ಹಳ್ಳಿ ಸೇರಿ ಇಂಗ್ಲೀಷ್ ರೂಪಾಯಿ ಸೇರಿ ಅಲ್ಲೊಂದು ಎಪ್ಪತ್ತು ಕೋಟಿ ರೂಪಾಯಿ ಕುಡಿಯೋ ನೀರು ನಾವು ಅಲ್ಲಿ ಮಂಜೂರು ಮಾಡೀವಿ. ಅಂದ್ರೆ ಯಾವ್ಯಾವ ಯೋಜನೆಗಳಲ್ಲಿ ಯಾವನೂ ಬಿಟ್ಟಿಲ್ಲ ನಾವು. ಮಾಡಕ್ಕೆ ಏನು ಕೆಲಸ ಇಲ್ಲ, ಅಟ್ ಕೆಲಸ ಮಾಡಿ ಮುಗಿಸ್ಬಿಟ್ಟೆವು. ಅದಕ್ಕೆ ಯಾವಾಗ ಇವರು ಈ ಏನು ಡ್ರೈನೇಜ್ ರೋಡ್ ಮಾಡ್ಯಾವ ಅಂತ ಹೇಳಿದ್ರು ಅವ್ರು. ಎರಡ್ ಸಾವಿರದ ಹನ್ನೆರಡರಾಗ ಜಗದೀಶ್ ಶೆಟ್ಟರ್ದಾಗ ಹದಿನಾರು ಕೋಟಿ ಮಂಜೂರು ಮಾಡಿ ಕೋಲಾರ ಉಪ ಪುನರ್ವಸತಿ ಕೇಂದ್ರಕ್ಕೆ. ಅದಕ್ಕಂದ್ರೆ ಎಂಟು ಕೋಟಿ ರೂಪಾಯಿ ರೋಡ್ಗಳ ರಸ್ತೆಗಳಿಗೆ, ಎಂಟು ಕೋಟಿ ರೂಪಾಯಿ ಡ್ರೈನೇಜ್ ಯಾವಾಗ ಎರಡ್ ಸಾವಿರದ ಹನ್ನೆರಡರಾಗ ಮಾಡಿ ಹಂಗೆ ಬಿಟ್ಟಿಲ್ಲ ಅದನ್ನ. ಹಿಂದಿನ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿರ್ತಂತ ಈರಣ್ಣಗೌಡ ಕುಮಾರ್ ಇವತ್ತು ಬಂದಿಲ್ಲ ಅವ್ರು. ಅವ್ರ ಕಡೆ ಕೋಲಾರದಾಗ ಅಗಸಿ ಹತ್ರ ಭೂಮಿ ಪೂಜೆ ಮಾಡಿರೋದನ್ನ. ಇವ್ರು ಏನೋ ಅಂಕಿ ಸಂಖ್ಯೆ ಕೊಟ್ಟಾರ ಇವತ್ತು, ಅದಕ್ಕೆ ಇಟ್ಕೊಟ್ಟಿನಿ ಇದಕ್ಕೆ ಇಟ್ಕೊಟ್ಟಿನಿ, ಯಾವೆಲ್ಲ ಹದಿನಾರು ಕೋಟಿ ಅವಾಗ ಇಟ್ಟಿನ ಅದನ್ನ. ಈಗ ಅದು ಐವತ್ತು ಕೋಟಿ ಆಗಿರ್ಬೇಕು. ಹನ್ನೆರಡು ವರ್ಷ ಆತು. ಈಗ ನಿಮ್ದೇನ್ ಪಾತ್ರ ಇರ್ತಾರ? ಹನ್ನೆರಡು ಕೋಟಿ ಪೂಜೆ ನಾ ಮಾಡಿಲ್ಲ, ಸಾಕ್ಷಿ ಅವ್ರಲ್ಲ. ಹೀಗಾಗಿ ಇವು ಪ್ರತಿಯೊಂದಕ್ಕೂ ಸಾಕ್ಷಿ ಅದಾವೆಲ್ಲ ಕೂಡ. ಇದ್ರಾಗ ಏನ ಅದು ಭಾಳ ಹೇಳಕ್ ಹೋಗುದಿಲ್ಲ, ಇದ್ರಾಗ ಭಾಳ ಅದಾವ, ನಿಮ್ಗೊಂದು ಕೊಡ್ತೀನಿ. ಇದ್ರಾಗ ಹಾಕತ್ ನಾ ಈಗ ಡೆಪ್ಟಿ ಸಿ ಎಂ ಅವ್ರು ಬರಾಕತ್ತಾರ, ನಾನು ಭಾಳ ಸಂತೋಷ ಸ್ವಾಗತ ಮಾಡ್ತೀನಿ ನಾ. ಆದ್ರೆ ಒಂದು ನಾನು ಕೆಲವು ಅವ್ರಿಗೆ ಆ ಪ್ರಶ್ನೆಗಳನ್ನ ಇಡ್ತೀನಿ ನಾನು, ಶಿವಾನಂದ ಪಾಟೀಲ್ ಸೇರಿಸಿ. ಭಾಳ ಮುತ್ಸದ್ದಿ ರಾಜಕಾರಣ ಹಾಕತ್ತೆ. ನಾವು ಹೇಳಿದಂತ ಹತ್ತು ಕೆಲಸದಾಗ ಒಂದು ಕೆಲಸ ನೀವು ಮಾಡಿಲ್ಲ ಶಿವಾನಂದ ಪಾಟೀಲ್, ಒಂದು ಮಾಡಿಲ್ಲ, ಗೊತ್ತಿಲ್ಲ ನನಗೆ, ನಮ್ಗೆ ಗೊತ್ತೈತಲ್ಲ. ಮಾಡಿದ್ರೆ ಹೇಳ್ರಿ, ಆ ಮತ್ತೆ ಈ ಕಡೆ ಕೇಳ್ತೀನಿ ನಾನು. ಎರಡು ಸಲ ವೇದಿಕೆ ಮ್ಯಾಗ ನಿಮ್ಮ ಮುಂದೆ ಹೇಳಿ ಮಾತಾ ಮತ್ತೊಮ್ಮೆ ಹೇಳ್ತೀನಿ ನಾ. ಪದೇ ಪದೇ ನಾ ಮಾಡಿ ಅಂತ ನಾ ಬಿಡುದಿಲ್ಲ, ಯಾವಾಗ ಬಿಡಾಗಿಲ್ಲ, ಯಾವ ಮಗನೂ ಬಿಡುದಿಲ್ಲ ನಾನು, ಮಾಸ್ಗಳು ಮಾತಾಡೋದಿಲ್ಲ ನಾನು. ಮಾಡೇ ಅಂದ್ರೆ ಈ ಪಾಲಿಟೆಕ್ನಿಕ್ ಕಾಲೇಜ್ ಕೊಳ್ಳಾರ್ದಾಗ ಅವರೇ ಮಾಡ್ರಿ ಶಿವಾನಂದ ಪಾಟೀಲ್ ಮಾಡ್ಯಾರ ಅಂತ ಹೇಳ್ತೀನಿ ನಾನು. ನಾ ಹೇಳಂಗಿಲ್ಲ, ಮಾಡಿದ ಮಾಡಿದ ಅಂತ ಹೇಳ್ತೀನಿ, ಯಾರು ಮಾಡ್ರೆ ಮಾಡಿ ಅಂತ ಹೇಳ್ತೀನಿ. ಚಲೋ ಮಾಡಿದ್ರೆ ಹಾರ ಹಾಕ್ತೀನಿ ನಾನು ಹೋಗಿ. ಹೊಗಳಕ್ಕೇನು ಬಡತನ ಬಂದಿಲ್ಲ ನನಗೆ, ನಾವು ಹೋರಾಟಗಾರದಿಂದ ನಾನು, ನನಗೆ ಬದುಕು ಮುಖ್ಯ ಅಲ್ಲ, ಜನ ಮುಖ್ಯ ನನಗೆ. ಹೀಗಾಗಿ ಅದಕ್ಕೆ ಶಿವಾನಂದ ಪಾಟೀಲ್ಗೆ ನಾನು ಡಿ ಕೆ ಶಿವಕುಮಾರ್ ಬರಾಕತ್ತಾರ. ನಾವು ಎರಡು ಮೂರು ಮೂರು ಕೆಲಸ ಹೇಳ್ತೀವಿ. ಮೊದಲೇದ್ದು ಮುಳವಾಡ ಏತ್ ನೀರಾವರಿ ಸಿಂಬಲ್ಗೆ ಮೂರನೇ ಹಂತದ ಕೃಷ್ಣಾ ಮೇಲ್ದಂಡೆ ಯೋಜನೆ ಐನೂರ ಹತ್ತೊಂಬತ್ತರಿಂದ ಐನೂರ ಇಪ್ಪತ್ನಾಲ್ಕು ಎತ್ತರಿಸ್ಬೇಕು, ಎತ್ತರಿಸ್ಬೇಕದು. ಅದಕ್ಕೊಂದು ಲಕ್ಷ ಕೋಟಿ ರೂಪಾಯಿ ಬೇಕದು. ಸುಮಾರು ಒಂದು ಲಕ್ಷ ಹದಿನೈದು ಸಾವಿರ ಎಕರೆ ಭೂಮಿ ಮುಳುಗಡೆ ಆಗುತ್ತೆ, ಇಪ್ಪತ್ತೆರಡು ಗ್ರಾಮ ಮುಳುಗಡೆ ಆಗ್ತಾವ. ಅದಕ್ಕೆ ಪರಿಹಾರಧನ ಕೊಟ್ಟರೆ ಇವತ್ತಿನ ತಾರೀಕಿಗೆ ಸುಮಾರು ಒಂದು ಒಂದು ಲಕ್ಷ ಕೋಟಿ ಬೇಕೇ ಬೇಕದು. ಈಗ ನಾವು ಕೋರ್ಟ್ನಾಗ ಕೇಸ್ ಇದ್ರು ಸಹಿತ ಜಗದೀಶ್ ಶೆಟ್ಟರಿಗೆ ಬೊಮ್ಮಾಯಿಯವ್ರು ಹೇಳಿ ಮೂರನೇ ಹಂತ ಕೆರೆ ತುಂಬುದು ನಾವು ಮಾಡಿ ಪ್ರಾಕ್ಟಿಕಲ್ ಮಾಡಿ ತೋರ್ಸೇವು ನಾವು. ನಿಮಗೇನು ಧಾಡಿ ಆಗೈತಿ? ಹಿಂದೆ ದೇವೇಗೌಡರಿದ್ದಾಗ, ಎಸ್ ಎಂ ಕೃಷ್ಣ ಅವ್ರಿದ್ದಾಗ ಕೃಷ್ಣ ಬಾಂಡ್ ಅಂತ ಮಾರಾಟ ಮಾಡಿ ಯೋಜನೆ ಮಾಡ್ಯಾರೋ ಇಲ್ಲೋ? ನೀವು ಮಾಡಿಲ್ಲ. ಮೊನ್ನೆ ಡಿ ಕೆ ಶಿವಕುಮಾರ್ ಹೇಳ್ಯಾರ ಅವ್ರು ಮೊನ್ನೆ, ಏ ನಾನು ಬಾಂಡ್ ಗಿಂಡ್ ಮಾರುವಂತ ಮಾಡ್ತೀನಿ ಅಂತ ಹೇಳ್ಯಾರ. ಭಾಳ ಒಳ್ಳೆ ಮಾತದು. ನೀವು ಬಾಂಡ್ರ ಮಾಡ್ರಿ, ಸಾಲಾರ ಮಾಡ್ರಿ, ನಮ್ಗೆ ಗೊತ್ತಿಲ್ಲ. ಈ ಮೂರನೇ ಹಂತದ ಕೆಲಸ ಮುಗಿಬೇಕದು. ಅದಕ್ಕೆ ಡಿ ಕೆ ಶಿವಕುಮಾರ್ ನಾಳೆ ಬರ್ತಾರಲ್ಲ, ಅವ್ರಿಗೆ ಶಿವಾನಂದ ಪಾಟೀಲ್ ನಿಮಗೂ ಹೇಳ್ತೀನಿ, ಅವ್ರಿಗೆ ಹೇಳ್ತೀನಿ, ಇದನ್ನ ಮಾಡಿ ತೋರಿಸ್ರಿ. ನಿಮ್ಗೆ ನಾನಾ ಇಬ್ರು ಕರೆದು ನಾನೇ ಸನ್ಮಾನ ಮಾಡ್ತೀನಿ, ಬಿಜೆಪಿ ಸನ್ಮಾನ ಮಾಡ್ತೀವಿ ನಿಮಗೆ. ಜಿಲ್ಲೆಗೆ ಒಳ್ಳೇದ್ ಮಾಡಿ ನಾವ್ಯಾಕೆ ಬಿಡುನ್ರಿ? ರಾಜಕೀಯ ಮಾಡುದಿಲ್ಲ ನಾವು.
ತಂದ್ರೆ ನಾವು ನಾವು ಬಿಜೆಪಿ ಅವ್ರು ಸನ್ಮಾನ ಮಾಡಿಬಿಡ್ತೇವೆ ನಿಮಗೆ. ಅದಕ್ಕೆ ಒಂದು ಲಕ್ಷ ಕೋಟಿ ರೂಪಾಯಿ ದುಡ್ಡು ಹೆಂಗೆ ತರ್ತೀರಿ ತೊಗೊಂಬರ್ರಿ ನೀವು, ಏನ್ ಮಾಡಿ ತೊಗೊಂಬರ್ತೀರಿ ತೊಗೊಂಬರ್ರಿ. ಡಿ ಕೆ ಶಿವಕುಮಾರ್ ಮುಖ್ಯ ಉಪಮುಖ್ಯಮಂತ್ರಿಗಳು ಮತ್ತು ಶಿವಾನಂದ ಪಾಟೀಲ್ರ ಮಾಡಿ ತೋರಿಸುವಂತ ದೊಡ್ಡ ಕೆಲಸ ನೋಡಿ ಹೌದತ್ತಿನ ಅವ್ರು ಹಿಡಿದು ಹಿಡಿದು ಆಶೀರ್ವಾದ ಮಾಡ್ಯಾರ ಜನ ನಮಗೆ. ಬಳ್ಳೇಶ್ವರ ಆಶೀರ್ವಾದ ಮಾಡ್ಯಾರ, ಬಾಗೇವಾಡಿ ಕ್ಷೇತ್ರ ಆಶೀರ್ವಾದ ಮಾಡಕತ್ತಾರ ಮಾಡ್ಲಿ ಅವರು, ಸ್ವಾಗತ ಮಾಡ್ತೀನಿ ನಾನು. ಈ ಕೆಲಸ ಒಂದು ಮಾಡ್ರಿ. ಆಮೇಲೆ ಕೊಲ್ಲಾರಕ್ಕೆ ಹದಿನಾಲ್ಕುನೂರ ತೊಂಬತ್ತೆಂಟು ಮನೆಗಳಿಗೆ ಪೇಮೆಂಟ್ ಆಯ್ತು. ಬಾಗೇವಾಡಿ ತಾಲೂಕಿನ ಕೊಲ್ಲಾರ, ಬೀಳಗಿ ತಾಲೂಕಿನ ಟಕ್ಕಳಿಕಿ ಎರಡು ಗ್ರಾಮಗಳಿಗೆ ಮೂರು ಕಂಡೀಷನ್ ಹಾಕಿ ಪೇಮೆಂಟ್ ಮಾಡಿದ್ರು ಮನೆಗಳ ಮನೆಗಳ ಪರಿಹಾರಧನ. ಆವಾಗಿನ ಸರ್ಕಾರ ಯಾಕೋ ಹಾಕಿದ್ರು, ಕಂಡೀಷನ್ ಹಾಕಿದ್ರು. ಅವಾಗ ಹೆಗಡೆ ಅವರು ಪರಿಹಾರಧನ ಕೊಡಕ್ಕೆ ಹೋದ್ರು, ದೇವೇಗೌಡರು ಅವಾಗ ಸ್ವಲ್ಪ ತಕರಾರು ಮಾಡಿದ್ರು ಆವಾಗಿನ ರಾಜಕೀಯ. ಅದಕ್ಕೆ ಕೊಡೋದಾದ್ರೆ ಮೂರು ಕಂಡೀಷನ್ ಹಾಕಿ ಕೊಡ್ರಿ ಅಂತ ಅವ್ರೇನೋ ಹಾಕಿಬಿಟ್ರು ಅದನ್ನು. ಒಂದು, ಬರ್ತಕ್ಕಂಥ ಅರ್ಧ ಹಣ ಎನ್ ಎಸ್ ಸಿ ಒಳಗೆ ತೋರಿಸ್ಬೇಕು, ನ್ಯಾಷನಲ್ ಸೇವಿಂಗ್ ಸರ್ಟಿಫಿಕೇಟ್ ತಗೋಬೇಕು ಬರ್ತಕ್ಕಂಥ ಪರಿಹಾರಧನದಾಗ. ಮೂವತ್ತು ಪರ್ಸೆಂಟ್ ಸೊಲ್ಯೂಷನ್ ಅಮೌಂಟ್ ತಗೋಬಾರ್ದು, ಹೆಚ್ಚಿನ ಪರಿಹಾರಧನಕ್ಕೆ ಕೋರ್ಟಿಗೆ ಹೋಗಬಾರ್ದು. ಮೂರು ಕಂಡೀಷನ್ ಹಾಕಿದ್ರು ಕೇವಲ ಎರಡು ಗ್ರಾಮಗಳಿಗೆ, ವಿಜಯಪುರ ಜಿಲ್ಲೆಯ ಬಾಗೇವಾಡಿ ತಾಲೂಕಿನ ಕೊಲ್ಲಾರ, ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಟಕ್ಕಳಿಕಿ. ಮುಂದೆ ಟಕ್ಕಳಿಕಿಗೆ ಮೂರು ಕಂಡೀಷನ್ ತೆಗೆದ್ರು, ಅದಕ್ಕೆ ಅದಕ್ಕೆ ಕೋರ್ಟ್ ಪೇಮೆಂಟ್ ಸಿಕ್ತು, ಎಲ್ಲ ಸಿಕ್ತು. ನಮಗೂ ಮುಂದೆ ಬಂದಂತ ನಾವು ಹೋರಾಟ ಬಿಡಲಿಲ್ಲ. ನಾವು ಆ ಎನ್ ಎಸ್ ಸಿ ಬದಲು ಇಂದಿರಾ ವಿಕಾಸ ತೋರಿಸೋದು ಮಾಡಿದ್ವಿ, ಮತ್ತೊಂದು ವರ್ಷ ಕಡಿಮೆ ಆಕೈತೆ ಅದಕ್ಕೆ ಎನ್ ಎಸ್ ಸಿಗೆ ಇಂದಿರಾ ವಿಕಾಸಕ್ಕೆ ಅದನ್ನ ಕಡಿಮೆ ಮಾಡಿದೆವು. ಮುಂದೆ ತರ್ಟಿ ಪರ್ಸೆಂಟ್ ಒಂದು ಎಪ್ಪತ್ತೆಂಟು ಲಕ್ಷ ಆಯ್ತು ಅದು ಕೋಲಾರದ. ಅದನ್ನು ಕೂಡ ರಾಜಶೇಖರ ಮೂರ್ತಿ ಅವರು ಹಣಕಾಸು ಮಂತ್ರಿ ಇದ್ರು, ಕಂದಾಯ ಮಂತ್ರಿ. ಅವಾಗ ಅವ್ರ ಕಡೆದನ ಎಪ್ಪತ್ತೆಂಟು ಲಕ್ಷ ಬಿಡುಗಡೆ ಮಾಡ್ಸೀನಿ ನಾನು. ಇನ್ನು ಕೇವಲ ಉಳಿದಿದ್ದು.